ಹಾಯ್ ನಮಸ್ಕಾರ ಎಲ್ಲರಿಗೂ ಇವತ್ತು ನಾವು ನೇಲಿಗೆ ಬಂದಿದ್ದೀವಿ ಅಂದ್ರೆ ಇವತ್ತು ಮಾರ್ನಿಂಗ್ ವಾಕ್ ಮಾಡಕ್ಕೆ ಬಂದೀವಿ ಹಾಂ ವಾಕ್ ಮಾಡೋಕೆ ಬಂದೀವಿ ಇಂದ ನೋಡ್ರಿ ಹೆಂಗೈತಿ ಐತಿ ಖರೆ ಜಾಸ್ತಿ ಮನಿ ಇಲ್ಲ ಮನೆ ದೂರ ದೂರ ಇದ್ದವು ನಾವು ಈ ಕಡೆ ಬಂದೀವಿ ನಾ ಇಲ್ಲಿ ಭಾಳ ಬರ್ತಿದ್ವಿ ನಾವು ಅಂದ್ರೆ ಹೇಗೆ ಗೊತ್ತಾ ಇಲ್ಲಿ ಭಾಳ ಬರ್ತಿದ್ವಿ ಅಲ್ಲಿ ಒಂದು ಮರ ಐತಿ ಅಮ್ಮ ಇಲ್ಲಿತನ ಬರ್ತಿದ್ವಿ ಇಲ್ಲಿ ಬಾಳ ಆಟಾಡ್ತಿದ್ವಿ ನಾವು ಈ ಕಡೆ ಎಲ್ಲ ಹಿಂಗೈತ್ಲಾ ಇಲ್ಲೆಲ್ಲ ಅದೇ ಇಲ್ಲೆಲ್ಲಾ ಫುಲ್ ಆಟಾಡ್ತಿದ್ವಿ ನಾವು ನಾನ್ ತಂಗಿ ನಮ್ ತಮ್ಮ ಬರ್ತಿದ್ವಿ ಆಟಾಡ್ತಿದ್ವಿ ಆಮೇಲೆ ಅದೊಂದು ಮರ ಕಣ್ಲಾ ಕಣ ಆ ಮರತನ ಬರ್ತಿದ್ವಿ ಆ ಮರ ನೋಡಿ ಓಡಾಕಿದ್ವಿ ನಾವು ಯಾಕಂದ್ರ ನಮ್ ತಮ್ಮ ಎದ್ತಿದ್ ಅಲ್ಲಿ ಯಾರೋ ನೀನ್ ಹಾಕೊಂಡಿದ್ರ ಒಂದ್ ಅನ್ನ ಅಂತ ಸುಳ್ ಸುಳ್ಳೆ ನಮ್ಮಾಗ ಅವ್ರ ಏನ್ ಗೊತ್ತಾಗ್ತಿವಿ ನಾವ್ ಬೇಕಂತ ಬರ್ತಿದ್ವಿ ಆಟ ಆಟಾಡಕ ನಾವ್ ಹೆಂಗ ಮಾಡಿದ್ವಿ ಗೊತ್ತಾ ಏ ಒಬ್ಬರು ಬರ್ರಿ ಒಬ್ರಂಬ್ರಿ ಅನ್ಸಿದ್ವಾ ಹೋಗ್ತಿದಿ ಯಾರ ಹೆದರ್ಬಾರ್ದ್ ನೋಡ್ ಸುದ್ದಿ ತಗದ್ರ ಸಾಕು ಕರೆ ಭಾರಿ ಮಜಾ ಆಗ್ತಿತ್ತು ಬೇ ಸೀದಾ ಹಿಂಗ ಇಲ್ಲಿ ಇನ್ನೊಂದ್ ಏನಪ್ಪ ಅಂತಂದ್ರ ಇಲ್ಲಿ ಹಳ್ಳಿಯೊಳ ಅಂಗಡಿ ಇಲ್ಲ ಇಲ್ಲಿ ಹಿಂಗ ಒಂದ್ ಹೋದ್ರ ಒಂದ್ ಓಣಿ ಸಿಗತಿ ಅಂದ್ರೆ ಓಣಿ ಅಂದು ಗೊಳಗಿರಿ ಅಂತಾರ ಅದು ಇಲ್ಲಿ ಅಲ್ಲಿ ಅಂಗಡಿ ಇರ್ತಿತ್ತು ಏನಾರು ಬೇಕಂದ್ರ ಅಲ್ಲಿ ಹೋಗ್ತಿದ್ವಿ ನಾವ್ ಅಂಗಡಿಗೆ ಹ್ಮ್ ಅಂಗಡಿಗೆ ಹೋಗ್ತಿದ್ವಿ ಅಂಗಡಿಗೆ ಏನಾರು ಬೇಕಂದ್ರ ತರ್ತಿದ್ವಿ ಆಮೇಲೆ ಪ್ಯಾಟ್ಯಾಗಿಂದ ತರ್ತಿದ್ವಿ ಬಿಡು ಕರೆ ನಮ್ಮ ಟೈಮ್ ಪಾಸ್ ನಾವ್ ಹೋಗ್ತಿದ್ವಿ ಮತ್ ಕುದಿದ್ರ ಏಕರೆ ಲೂಸ್ ಕಟ್ಟಿದ್ರ ಕಟ್ಟಾರು. ನಾವ್ ಹೊರಗಿಲ್ಲಪ್ಪಾ ಹ್ಮ್ ನಂಗೆ ಹೆದರಿಕೋಕೈತಿ ಹ್ಮ್ ಎಷ್ಟ ಅಂದ್ರು ಮೊದ್ಲ ಜನ್ಗಳು ಬಿಚ್ಚಕೊಂಡು ಬಂದ ಮೊದ್ಲ ಮೊದ್ಲು ಈಗ ಆಗೋದಿಲ್ಲ ಅಂದ್ರ ಈಗ ಎಲ್ಲಾರ್ಗು ಇಲ್ಲಿ ಮಳಿಗೋಳ ಎಲ್ಲಿ ಅದಾವ್ ಓಡೋಗಾಕ ಎಲ್ಲಿ ಹೋಕ್ಕೋತಿನಿ ಹೋದ್ರ ಮೊದ್ಲ ಕೆಸರು ಮಳಿ ಬರ್ತೇತಿ ಇಲ್ಲಿ ಹೆಂಗ ಹೋಗ್ತೇನಿ ನೋಡು ಎಷ್ಟ ಚೆನ್ನಾಗಿ ಐತಿ ಅಂದ್ರ ಮನೆಗಳೆಲ್ಲ ಫುಲ್ ಒಂತರ ಜಂಗಲ್ ಇದ್ದಂಗ ಐತಿ ಇಲ್ಲೆಲ್ಲ ಇದೊಂತರ ಜಂಗಲ್ ಇದ್ದಂಗ ಐತಿ ಮಜಾ ಬರ್ತೇತಿ ಇಲ್ಲಿ ಹಾ ತಂಪು ತಂಪು ಗಾಳಿ ಎನಿ ಟೈಮ್ ಮಳೆ ಇಲ್ಲ ತಂಪು ಸರ್ದಿ ಮಾಡ್ಕೊಂಡು ಕುಂತಾರ ಇಲ್ಲಿ ಬಂದು ಆಮೇಲೆ ಮತ್ತೆ ನೈಟ್ ನಮ್ ಚಿಕ್ಕಪ್ಪ ಅವರು ಅವ್ರಿಗೆ ಕಷಾಯ ಮಾಡ್ಕೊಟ್ರು ನಿನ್ನೆ ಕೆಮ್ಮಿತ್ ಈಗ ಸ್ವಲ್ಪ ಕಡಿಮೆ ಆಗೈತ್ರಿ ನೋಡಿದ್ ನಾವ್ ಬೇರೆ ಇದನ್ನ ರೀಚ್ ಆಗಿಟ್ ಈಗ ಮನೆ ಕಣ ಹಾಕಿದ್ರು ಬೇರೆ ಒಂದ್ ಹಳ್ಳಿ ಬಂತು

ಹ್ಮ್ ಅದರಲ್ಲಿ ಇನ್ನ ನೆಟ್ವರ್ಕ್ ಬರಂಗಿಲ್ಲ. ಹ್ಮ್ ಇಲ್ಲೇ ಹೌದು. ಇನ್ನೊಂದතර ಮಜಾಯಂತರ ತಮ್ಮ ಒಂದು ಎಷ್ಟು ಪಕ್ಷಿಗಳೆಲ್ಲ ನಿಂಗ ನೈಟ್ ಮಕ್ಕೊಂಡ ನಿಂಗೆ ಹೋಗಿಲ್ಲ ಕೂತಿದ್ದ್ಬೇಕು. ಹೌದು ನೈಟ್. ಇಲ್ಲಿ ಹಂಗಾ ಬಾಳ್ ಬರ್ತದ ನಾವು ಇಲ್ಲಿ ಈ ತರ ಸೌಂಡ್ ಕೇಳಿದ್ರೆ ತುಂಬಾ ಏನಾಗುತ್ತೆ. ಕರೆ ಏನು ಸಿದ್ದ್ಯಾಗಿದ್ರು ಏನು ಇದuna ಇಲ್ಲ. ಹೌದು. ಸಿದ್ದ್ಯಾಗಿದ್ರೆ ಬರೇ ಅದನ್ನ ನಮ್ಮ ಊರಗಿದ್ರೆ ಬರೇ ಮಕ ಸೌಂಡ್ ಕೇಳಿಸ್ತಿ.

ನೀ ಈ ಕಡೆ ಬೋಡಲ್ಲಿ ಬಂದ್ ಇವಳಿಗೆ ಬಯಲಂತ ಇವಳೆ ದೊಡ್ತಾಳೆ ನೋಡ್ರಿ ಈಗ ಕಡೆ ಅದು ಯಾರು ಇವ್ರು ನಮ್ಮ ಏರಿಯಾಗ ಹೊಸದಾಗ್ ಬಂದಾರಂತಾರ ಹೌದಲ್ಲಾಟುನು ಹೊಸ ಕಾಣತಿಲ್ಲ ಇದಿಕ್ನ ನೋಡ್ತೇವೆ ಹಳು ದಾಟಿ ಕಡೆ ತಡಿ ತಡಿ ದಾಟಂತ ನೋಡ್ರಿ ಅದಕ್ಕೆ ಹೆಂಗ ಮಾಡದೈತಿ ಏನ್ ಮಾಡ್ಲಿಲ್ಲ ಈ ಸಲ ಅದ ಯಾಕಂದ್ರೆ ನಾ ಸಪೋರ್ಟಿನ್ ಅದಕ್ಕೆ ಏನ್ ಮಾಡ್ಲಿಲ್ಲ ಈ ಕಡೆ ಸರಿ ಹೌದಾ ಎಲ್ಲ ಎಲ್ಲಾ ಚೆನ್ನಾಗೈತಿ ಹೆಂಗೈತೆ ನೀವು ಕಮೆಂಟ್ ಒಳಗೆ ಹೇಳಿರಿ ಕಮೆಂಟ್ ಒಳಗೆ ಹೇಳ್ರಿ ನಮ್ಗೆ ತಿಳಿಸ್ರಿ ಇದು ನಮ್ಮ ತಂಗಿ ಊರು ಹೆಂಗೆ ನಾ ಆ್ಯಕ್ಚುಲಿ ನನ್ನ ನಂಗೆ ಸುದ್ದಿ ಟೂ ಮಂತ್ ನಾ ಜಾಸ್ತಿ ಓದ್ತಿದ್ದೆ ನಾನು ಟೂ ಮಂತ್ ಇಲ್ಲೇ ಆಯ್ತಿದ್ದೆ ನಾನು ಅಷ್ಟು ನಂಗೆ ಎಂಜಾಯ್ಮೆಂಟ್ ಬರ್ರಿ ನಗೋದು ನಗೋದು ಬರ್ರಿ ಅಂತಿದ್ರಿ ಯಾಕಂದ್ರೆ ರೀ ಜಂಗಲ್ ಕಡೆ ಬಂದು ಹಿಂಗೆ ಆಟ ಆಡೋದು ಮೊದ್ಲಿಕ ಇಲ್ಲೇ ಆಡಿ ಬೆಳೆದಾಕಿ ಆಕಿ ಹಾಂ ಆಮೇಲೆ ನಾ ಇಷ್ಟಪಟ್ಟು ಮದ್ವೆಯಾಗಿ ಬೆಳಗೊಂದು ಕರ್ಕೊಂಡು ಹೋಗಿದ್ದೀವಿ ಅಣ್ಣ ಈ ಊರಾಗೆಲ್ಲ ಫಸ್ಟ ಹಾಂ ನೋಡಿ ಈಗ ಫೈಯರ್ಸ್ ಆದಮೇಲೆ ಇಲ್ಲಿ ಬಂದಿದ್ದಾಳ ಗೃಹ ಪ್ರವೇಶಕ್ ನೋಡ್ರಿ ಅವ್ರಿಗೆ ನಾ ಗೋರ್ ಗೃಹ ಪ್ರಶುಕ್ ಬಂದಿದ್ದೆ ಬಂದ ಐದು ವರ್ಷ ಆಯ್ತಿಲ್ಲ ನಾವು ಇವಾಗ ಬಂದಿಲ್ಲ ನಮ್ಮ ಮದುವೆ ಅದು ನನ್ನ ಹಸ್ಬೆಂಡೆನ ಕರ್ಕೊಂಡು ಕರ್ಕೊಂಡೆ ನನ್ನ ಹಸ್ಬೆಂಡಿ ಕರ್ಕೊಂಡೇ ಬಂದಿ ಹೇಳಿದ್ಲಕ್ಕೆ ಕರ್ಕೊಂಡು ಹೋಗ್ಬೇಕಂತೇಳಿ ಹ್ಞೂ ಹೇಗು ಹಾಗು ಹೇಗೋ ನೆಪಾಯಾಗಿ ಇಲ್ಲಿ ಬಂದ್ಬಿಟ್ಟೆ ಬಂದಿತ್ತು ರೀ ನಿನ್ನೆ ಟ್ಯಾಗರ್ ತಿಂದ ಬಂದ್ವಿ ನಿನ್ನೆ ಅಕ್ಕಿ ರೊಟ್ಟಿ ಮಾಡಿಸಿದೆ ಕೈ ರೊಟ್ಟಿ ನಿನ್ನೆ ಬದ್ನೆಕಾಯಿ ನಾ ಸ್ವೀಟ್ ಸ್ವೀಟ್ ಮಾಡಿದ್ದೆ ಪಲ್ಯ ಇರೋದ್ ನಂಗೆ ಬಹಳ ಇಷ್ಟ ಆಮೇಲೆ ಎಷ್ಟು ಕೊಬ್ಬರಿ ಚಟ್ನಿ ಅಕ್ಕಿ ರೊಟ್ಟಿಗೆ ತಿನ್ಕೊಂಡು ಮತ್ತೆ ಬಂದು ಇಲ್ಲಿ ಬಂದ್ಬಿಟ್ಟು ಮತ್ತೆ ಇಲ್ಲಿ ಸಾರು ಅನ್ನ ರೊಟ್ಟಿ ಇಲ್ಲಿ ಪಲಾವ್ ಮಾಡಿ ಪಲಾವ್ ತಿಂತೇವ ಹೋಗಿ ಮನಿ ಈಗ ಓಕೆ ಬಾಯ್ ಎಲ್ಲರಿಗೂ ಎಲ್ಲರೂ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಬಾಯ್ ಥ್ಯಾಂಕ್ ಯು